ಅಂಬಿ ಪುಣ್ಯತಿಥಿಯಂದೇ ಹೀ ಮ್ಯಾನ್ ನಿಧನ. ಧರ್ಮೇಂದ್ರ ಅಂಬರೀಷ್ ಸ್ನೇಹ ಹೇಗಿತ್ತು ಗೊತ್ತಾ? ಬಾಲಿವುಡ್ ದಿಗ್ಗಜ ಧರ್ಮೇಂದ್ರ ಹಲವು ದಿನಗಳಿಂದ ವಯೋಸಹಜ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ನವೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರನ್ನ ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಅಲ್ಲಿ ಚಿಕಿತ್ಸೆ ನೀಡಿದ ಬಳಿಕ ಅವರನ್ನ ಮನೆಗೆ ಕರೆದುಕೊಂಡು ಬರಲಾಗಿತ್ತು. ಮನೆಯಲ್ಲಿಯೇ ಅವರಿಗೆ ಚಿಕಿತ್ಸೆಯನ್ನ ಸಹ ನೀಡಲಾಗ್ತಾ ಇತ್ತು. ಆದರೆ ನವೆಂಬರ್ ಇಪ್ಪತ್ನಾಲ್ಕು ಧರ್ಮೇಂದ್ರ ಇಹಲೋಕವನ್ನ ತ್ಯಜಿಸಿದ್ದಾರೆ. ಡಿಸೆಂಬರ್ ಎಂಟರಂದು ಅವರು ತೊಂಬತ್ತನೇ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಬೇಕಾಗಿತ್ತು. ಆದರೆ ಅಷ್ಟರೊಳಗೆ ಅವರು ಕುಟುಂಬಸ್ಥರು ಹಾಗೆ ಅಪಾರ ಅಭಿಮಾನಿಗಳನ್ನ ಅಗಲಿದ್ದಾರೆ. ಪಂಜಾಬ್ ಮೂಲದ ಧರ್ಮೇಂದ್ರ ಬಾಲಿವುಡ್ನಲ್ಲಿ ನೆಲೆ ಕಂಡುಕೊಂಡಿದ್ದರು. ಹಿಂದಿ ಚಿತ್ರರಂಗದ ಸೂಪರ್ ಸ್ಟಾರ್ ಪಟ್ಟಕ್ಕೇರಿದ್ದಂಥವರು. ಬಾಲಿವುಡ್ ಅಂತಹ ಮಹಾಸಾಗರದಲ್ಲಿ ಇವರದ್ದೇ ಆದಂತಹ ಸಾಮ್ರಾಜ್ಯವನ್ನ ಕಟ್ಟಿಕೊಂಡಿದ್ದೇ ಒಂದು ರೋಚಕ ಕತೆ. ಧರ್ಮೇಂದ್ರ ಕನ್ನಡ ಚಿತ್ರರಂಗಕ್ಕೆ ಬಾರದೆ ಹೋದ್ರೂ ಸಹ ಒಂದು ನಂಟಿದೆ. ಬಾಲಿವುಡ್ನ ಹೀಮ್ಯಾನ್ ಹಾಗೆ ಸ್ಯಾಂಡಲ್ವುಡ್ನ ರೆಬೆಲ್ ಸ್ಟಾರ್ ಸ್ನೇಹ ಹೇಗಿತ್ತು ಅನ್ನೋದು ನಿಮಗೆ ಗೊತ್ತೇ. ಕಾಕತಾಳೀಯ ಹೇಗಿದೆ ನೋಡಿ. ಅಂಬರೀಷ್ ಅಗಲಿದ ದಿನವೇ ಈ ಬಾಲಿವುಡ್ ದಿಗ್ಗಜ ಧರ್ಮೇಂದ್ರ ಇಹಲೋಕವನ್ನ ತ್ಯಜಿಸಿದ್ದಾರೆ. ರೆಬೆಲ್ ಸ್ಟಾರ್ ಅಂಬರೀಷ್ ಏಳು ವರ್ಷಗಳ ಹಿಂದೆ ಅಂದ್ರೆ ಇದೇ ದಿನ ಎರಡ್ ಸಾವಿರದ ಹದಿನೆಂಟು ನವೆಂಬರ್ ಇಪ್ಪತ್ನಾಲ್ಕರಂದು ಕೊನೆಯುಸಿರೆಳೆದಿದ್ರು. ನಿನ್ನೆ ನವೆಂಬರ್ ಇಪ್ಪತ್ನಾಲ್ಕು ಅಂಬರೀಷ್ ಕುಟುಂಬ ಏಳನೇ ಪುಣ್ಯ ಸ್ಮರಣೆಯಂದು ಸಮಾಧಿ ಪೂಜೆಯನ್ನ ಸಲ್ಲಿಸಿದೆ. ಇತ್ತ ಧರ್ಮೇಂದ್ರ ಅದೇ ದಿನ ಅಪಾರ ಅಭಿಮಾನಿ ಬಳಗವನ್ನ ಅಗಲಿದ್ದಾರೆ. ಸ್ನೇಹಿತರು ಒಂದೇ ದಿನ ಕೊನೆಯುಸಿರೆಳೆದಿದ್ದು ಅಭಿಮಾನಿಗಳನ್ನ ಭಾವುಕರನ್ನಾಗಿಸಿದೆ. ಅಂದ್ರೆ ಧರ್ಮೇಂದ್ರಗೆ ಫೇವರೇಟ್. ಗೆಳೆಯರ ಮೈಸೂರಿನ ಕಹಾನಿ ಇನ್ನೂ ಮುಗಿದಿಲ್ಲ. ಅಂಬರೀಷ್ ಕೇವಲ ಕನ್ನಡ ಚಿತ್ರರಂಗದಲ್ಲಷ್ಟೇ ಅಲ್ಲ, ತೆಲುಗು, ತಮಿಳು, ಹಿಂದಿ ಚಿತ್ರರಂಗದ ಸೂಪರ್ ಸ್ಟಾರ್ಗಳ ಜೊತೆ ಕೂಡ ಉತ್ತಮವಾದಂತಹ ಸ್ನೇಹ ಬಾಂಧವ್ಯವನ್ನ ಇಟ್ಕೊಂಡಿದ್ರು. ದಕ್ಷಿಣ ಭಾರತದಲ್ಲಿ ರಜನಿಕಾಂತ್, ಚಿರಂಜೀವಿ, ಮೋಹನ್ ಬಾಬು ಹೀಗೆ ಬಹುತೇಕ ಮಂದಿ ಅಂಬಿಯ ಸ್ನೇಹಿತರಾಗಿದ್ರು. ಇನ್ನು ಹಿಂದಿ ಚಿತ್ರರಂಗದಲ್ಲಿ ಶತ್ರುಘ್ನ ಸಿನ್ಹಾ ಉತ್ತಮ ಸ್ನೇಹಿತ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಧರ್ಮೇಂದ್ರ ಜೊತೆ ಕೂಡ ಅಷ್ಟೇ ಒಂದು ಒಳ್ಳೆಯ ಸ್ನೇಹ ಇತ್ತು ಅನ್ನೋದು ಕೂಡ ಬಹುತೇಕ ಮಂದಿಗೆ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ. ಈ ಬಗ್ಗೆ ಹಿರಿಯ ನಟ ದೊಡ್ಡಣ್ಣ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಧರ್ಮೇಂದ್ರ ಏನಾದರೂ ಮೈಸೂರು ಕಡೆಗೆ ಬಂದರೆ ಅಲ್ಲಿ ಅಂಬರೀಷ್ ಹಾಜರಾಗ್ತಾ ಇದ್ರು. ಧರ್ಮೇಂದ್ರ ಕೂಡ ಮೊದಲು ಭೇಟಿ ಮಾಡ್ತಿದ್ದಿದ್ದೇ ಅಂಬಿಯನ್ನ. ಮೈಸೂರಿನ ಜನಪ್ರಿಯ ಮೈಲಾರಿ ದೋಸೆ ಹೋಟೆಲ್ನಲ್ಲಿ ಧರ್ಮೇಂದ್ರಗೆ ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇದ್ರಂತೆ. ಒಮ್ಮೆ ಮೈಸೂರಿನಲ್ಲಿ ಧರ್ಮೇಂದ್ರ ಬರ್ತಾರಂದ್ರೆ ಬ್ಯಾರಿಕೇಡ್ ಹಾಕಿಸಿ ದೋಸೆಯನ್ನ ತಿನ್ನಿಸಿ ಕಳಿಸ್ತಾ ಇದ್ದಂತಹ ಘಟನೆಯನ್ನ ಕೂಡ ದೊಡ್ಡಣ್ಣ ಅವರು ನೆನಪು ಮಾಡಿಕೊಂಡಿದ್ದಾರೆ. ಇಬ್ಬರು ಗೆಳೆಯರ ಮೈಸೂರಿನ ಕಹಾನಿ ಇನ್ನೂ ಮುಗಿದಿಲ್ಲ. ಮೈಸೂರಿನ ಮತ್ತೊಂದು ಜನಪ್ರಿಯ ಹನುಮಂತು ಬಿರಿಯಾನಿ ಹೋಟೆಲ್ನ ರುಚಿಯನ್ನ ಕೂಡ ತೋರಿಸಿದ್ರಂತೆ ಅಂಬಿ. ಅಲ್ಲಿನ ಬಿರಿಯಾನಿಯನ್ನ ತಿನ್ಸಿಯೇ ಧರ್ಮೇಂದ್ರ ಅವರನ್ನ ಕಳಿಸ್ತಾ ಇದ್ರಂತೆ. ಅಂಬರೀಷ್ ಅವರ ಲೈಫ್ ಸ್ಟೈಲ್ ನೋಡಿ ಧರ್ಮೇಂದ್ರ ಕೇಸೆ ದಿಲ್ದಾರ್ ಆದ್ಮಿ ರೇ ಹೇ ಆದ್ಮಿ ಅಂತ ಹೇಳ್ತಾ ಇದ್ರಂತೆ. ದೊಡ್ಡಣ್ಣ ಕಂಡಂತೆ ಧರ್ಮೇಂದ್ರ ಎಷ್ಟು ಸುಂದರ ನಟನೋ ಅಷ್ಟೇ ಕೋಪಿಷ್ಟ ಕೂಡ ಹೌದು, ಆದರೆ ಮನಸ್ಸು ಮಾತ್ರ ಮೃದುವಾಗಿತ್ತು ಅಂತ ದೊಡ್ಡಣ್ಣ ಅವರು ನೆನಪು ಮಾಡಿಕೊಂಡಿದ್ದಾರೆ.